ಇದ್ದಾಗೆ ಅಂತ ಹೇಳೋಕ್ಕಾಗಲ್ಲ. ಅದರಿಂದ ಅವರ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದಾರೆ.
ನೀವು ಕೂಡ ಸಮರ್ಥನೆ ಮಾಡ್ಕೊಳ್ತೀರಿ.
ಅಲ್ಲ, ಅವರ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದಾರೆ.
ಓಕೆ
ಪಕ್ಷದ ನಿಲುವೇ ಬೇರೆ. ಪಕ್ಷದಲ್ಲಿ ಕುಮಾರಣ್ಣರವ್ರನ್ನ ಹಿಡಿದು ನಾವು ಯಾವ ಯಾರು ಕೂಡ ಮುಖ್ಯಮಂತ್ರಿಗಳನ್ನ ರಾಜೀನಾಮೆ ಕೇಳಿಲ್ಲ. ಆದರೆ ಯಾರ ಹೆಸರನ್ನ ಹೇಳ್ಕೊಂಡು ನೀವು ಬಂದರು, ತಾವೇ ಸ್ವತಃ ಒಪ್ಕೊಂಡಿದ್ದೀರಿ. ಎಲ್ಲಿ? ವಿಧಾನಸಭೆಯಲ್ಲಿ ನೂರ ಎಂಬತ್ತೊಂಬತ್ತು ಕೋಟಿ ಆಗಿಲ್ಲ, ತಿಂದಿಲ್ಲ, ಇಷ್ಟು ತಿಂದಿದ್ದಾರೆ ಅಂತ. ಅಲ್ಲಿಗೆ ಮೇಲ್ನೋಟಕ್ಕೆ ಹಣ ಚುನಾವಣೆಗೆ ಉಪಯೋಗ ಆಗಿದೆ ಎನ್ನುವಂಥದ್ದು ಕೂಡ ಈಗಾಗಲೇ ಕೆಲವು ತನಿಖೆಗಳಲ್ಲಿ ಕಂಡುಬರ್ತಾ ಇದೆ. ಹಾಗಿದ್ಮೇಲೆ
ಅಲ್ಲ ಸರ್,
ಕೂಡಲೇ ಸರ್ಕಾರವನ್ನು ವಜಾ ಮಾಡಬೇಕು.
ಸರ್ ನೇರ ಪ್ರಶ್ನೆ ಸರ್, ಮೂಡಾದೆ ಸರ್ ಮಾತಾಡ್ತಾರೆ.
ನಾನು ನಾ ನಾನು ನೋಡಿ, ಇವತ್ತು ಒಂದು ಉಲ್ಲೇಖ ಮಾಡಿದ್ದಾರೆ.
ಎಫ್ I R ಆದ್ರಲ್ಲಿ ರಾಜೀನಾಮೆ ಕೊಟ್ರೆ ಕುಮಾರಸ್ವಾಮಿ ಕೊಡ್ಬೇಕಾ ಅಂತ.
ಯಾವ ಸಂದರ್ಭದಲ್ಲಿ ನಾವುಗಳು ಯಾರು ಕೂಡ ಮುಖ್ಯಮಂತ್ರಿನ ರಾಜೀನಾಮೆ ಕೊಟ್ಬಿಡಿ ಅಂತ ನಾವು ಕೂಡ ಅವ್ರನ್ನ ಯಾವುದೇ ಒತ್ತಾಯ ಮಾಡಿಲ್ಲ. ಆದರೆ ಸಿದ್ದರಾಮಯ್ಯನವರು ಭಾಳ ಕಾಲದಿಂದ ನಾನು ಸಮಾಜವಾದಿ, ಒಂದು ಸಣ್ಣ ಕಪ್ಪು ಚುಕ್ಕಿನೂ ಕೂಡ ಇಲ್ಲದೇ ಇರೋನು ಅಂತ ನಾವು ಕೂಡ ಅಂದ್ಕೊಂಡಿದ್ದವರು. ಆದರೆ ಕುಮಾರಣ್ಣರವ್ರ ಮೇಲೆ ಎಫ್ ಐ ಆರ್ ಆಗಿದೆ, ತನಿಖೆ ಆಗ್ತಾ ಇದೆ. ಆ ಅಧಿಕಾರಿಗಳು ಯಾರು ಕೂಡ ಅವ್ರ ಕೈ ಕೆಳಗಿರುವಂಥವ್ರಲ್ಲ, ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥವ್ರು. ನಿಮ್ಮ ಅಧಿಕಾರಿಗಳಿದಾರಲ್ಲ, ಅವರು ನಿಮ್ಮ ಅಧೀನದಲ್ಲಿರ್ತಕ್ಕಂಥವ್ರು.
ಸರ್ ಸರ್ ಪ್ರಶ್ನೆ
ಮುನಿ ನಿನ್ನೆ ಒಬ್ಬ ಎ ಡಿ ಜಿ ಪಿನ ನೇಮಕ ಮಾಡಿದ್ದೀರಿ. ಅವ್ರನ್ನ ನೇಮಕ ಮಾಡಿರೋರು ಯಾರು? ರಾಜ್ಯ ಸರ್ಕಾರ. ಆದ್ದರಿಂದ ನಿಮ್ಮ ಜನಕ್ಕೆ, ಈ ರಾಜ್ಯದ ಜನತೆಗೆ ನಂಬಿಕೆ ಬರಬೇಕು ಅಂದರೆ ನೀವು ಬಿಳಿ ಶರ್ಟ್ ಒಂದೇ ಕಪ್ಪು ಚುಕ್ಕಿ ಇಲ್ಲ ಅನ್ನುವಂಥವ್ರು ಆಗಬೇಕು ಅಂದರೆ, ಆ ತನಿಖೆ ಪಾರದರ್ಶಕವಾಗಿ ಆಗಬೇಕು ಅಂದರೆ ತಾತ್ಕಾಲಿಕವಾಗಿ ನೀವು ಆ ಹುದ್ದೆಯಿಂದ ಆಚೆ ಇರಬೇಕು.
ಸರ್, ನೀವು ಹುದ್ದೆಯಿಂದ ಆಚೆ ಇರಬೇಕು ಅಂತೀರಿ. ನಿಮ್ಮ ಪಕ್ಷ, ಒಂದ್ ನಿಮಿಷ, ಜಿ ಟಿ ದೇವೇಗೌಡರು ಹೇಳ್ತಾರೆ ಇರ್ಲಿ ಅಂತ ಹೇಳಿ. ಹೇಗೆ ಸರ್ ಇದು?
ಸರ್
ಪಕ್ಷದಲ್ಲಿ ಹೆಂಗೆ ಸ್ಟ್ಯಾಂಡ್ ಅಂತ?
ಸರ್ ನಾನು ಅವ್ರಿಗೆ
ಹಾ ಸರ್, ಹಾ ಸರ್. ಅಲ್ಲ, ನಿಮ್ಮ ಕೋರ್ ಕಮಿಟಿ ಅಧ್ಯಕ್ಷರು ಸರ್ ಅವರು.
ಅದು ಅವರ ವೈಯಕ್ತಿಕ ಅಭಿಪ್ರಾಯ.
ಅಲ್ಲ, ನಿಮ್ಮ ಕೋರ್ ಕಮಿಟಿ ಅಧ್ಯಕ್ಷರು ಸರ್ ಅವರು.
ಈಗ ಅವ್ರು ಹೇಳಿದಾಗ ಅವ್ರು ಹೇಳಿದಾಗ ನೀವೆಲ್ಲ ಇದ್ರಿ ಅಲ್ವಾ, ಅವ್ರನ್ನೇ ಕೇಳಿದ್ರೆ ಹೇಳ್ತೀವಿ.
ನೋಡಿ ಇಲ್ಲಿ ಇಲ್ಲಿ ಹೌದು, ಅದನ್ನೇ ಕೇಳಿದೀವಿ ನಾವು.
ಅದಕ್ಕೆ ನನ್ನ ಅಭಿಪ್ರಾಯ ಇವತ್ತು ಕೂಡ ಅವ್ರು ನಮ್ಮ ಕೋರ್ ಕಮಿಟಿ ಅಧ್ಯಕ್ಷ, ನಮ್ಮ ನಾಯಕರು. ಸಂದರ್ಭಗಳಲ್ಲಿ
ಅಲ್ಲ, ಈಗ ಸಿ ಎಂ ರಾಜೀನಾಮೆ ಕೊಡ್ಬೇಕು ಅಂತ ಈಗಲೂ ಆಗ್ರಹಿಸ್ತೀರ ಸರ್ ನೀವು?
ನಾವು ನಿಮ್ಮನ್ನು ಒತ್ತಾಯ ಮಾಡ್ತಾ ಇಲ್ಲ. ನಿಮ್ಮ ಘನತೆ, ನಿಮ್ಮ ಸಮಾಜವಾದಿತನ, ನಿಮ್ಮಲ್ಲಿ ಕಪ್ಪು ಚುಕ್ಕೆ ಇಲ್ಲ ಅನ್ನೋದು ಈ ರಾಜ್ಯದ ಜನತೆಗೆ ಗೊತ್ತಾಗಬೇಕಾದ್ರೆ ಈ ವಾಲ್ಮೀಕಿ ಹಗರಣ ಆಗಿರ್ತಕ್ಕಂಥದ್ದು, ಈ ರಾಜ್ಯದಲ್ಲಾಗಿರ್ತಕ್ಕಂಥ ಎಲ್ಲ ಹಗರಣಗಳು ಯಾವುದೇ ಒತ್ತಡದಿಂದ ತನಿಖೆ ಆಗಿಲ್ಲ, ಅದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಿದೆ ಅನ್ನೋದು ಈ ರಾಜ್ಯದ ಜನತೆಗೆ ಗೊತ್ತಾಗಬೇಕು. ಅಂದರೆ ಸ್ವಲ್ಪ ದಿವಸ ನೀವು ಅದರಲ್ಲಿ ತಪ್ಪಿಲ್ಲ ಅಂತ ಬರೋವರಿಗೆ ನೀವು ಆಚೆ ಇರಬೇಕಾಗುತ್ತೆ. ನೀವು ನಮ್ಮಂಥವ್ರು ಅನೇಕರಿಗೆ ಮಾದರಿ ಆಗ್ತೀರಿ. ಇಲ್ಲ ನಾನು ಹಂಗಿದ್ದೇ ಮಾಡ್ತೀನಿ ಅಂದರೆ ಈ ನೀವೇನು ಬಿಳಿ ಚುಕ್ಕಿ ಬಿಳಿ ಬೇಲಿಂದ ಕೆಳಗೆ ತನಕ ಶುದ್ಧ ಅಂತೀರಿ, ಅದು ಜನರ ಮನಸ್ಸಲ್ಲಿ ಹೋಗಲ್ಲ. ಅದರಿಂದ ನೀವು ರಾಜೀನಾಮೆ ಕೊಡೋದು, ಅಲ್ಲೇ ಉಳ್ಕೊಳ್ಳೋದು ನಿಮಗೆ ಸೇರಿ.
ಸರ್, ನಾಡ ಹಬ್ಬದ ವೇದಿಕೆನ ರಾಜಕೀಯಕ್ಕೆ ಬಳಸ್ಕೊಳ್ಳಿ ಸರಿನಾ?
ಅದು ನೋಡಿ, ಪೊಲೀಸ್ನರ್ನೇ ಪೊಲೀಸ್ನರ್ನೇ ಪಕ್ಷಕ್ಕೆ ಉಪಯೋಗಿಸ್ಕೊಳ್ಳುವಾಗ ಒಬ್ಬ ನೌಕರರನ್ನ ಇನ್ನು ಇದು ಯಾವ ನೈತಿಕತೆ ಇದೆ? ನೀವು ರೈಟ್ ಕ್ವಶನ್ನ ರಾಂಗ್ ಪರ್ಸನ್ ಕೇಳಿದ್ರೆ ನಾನು ಏನು ಹೇಳ?
ಸರ್, ಅಲ್ಲ, ನಿಮ್ ಪಕ್ಷದ ಮೇಲೆ ಮುನ್ಸಿದ್ಯಾ ಅಂತ ಅವ್ರಿಗೆ, ಪಕ್ಷದ ಮೇಲೆ ಏನಾದ್ರು ಮುನಿಸಿದ್ಯಾ ಅಂತ.
ನನ್ನೇನು ಕೇಳಿದ್ರೆ ಏನು ಹೇಳ? ಹಾಂ, ನನಗೆ ಫೋನಲ್ಲಿ ಸಿಕ್ಕಿಲ್ಲ ನಿನ್ನೆ, ಇವತ್ತು ಮಾತಾಡ್ತೀನಿ, ಇಲ್ಲ ನಾಳೆ ಮಾತಾಡ್ತೀನಿ. ಏನು ಅಂತ ಕೇಳಿ.
ಅಲ್ಲ, ಇವತ್ತು ಪ್ರತಿಭಟನೆಯಲ್ಲೂ ಭಾಗವಹಿಸಿಲ್ಲ.
ಇಲ್ಲ, ಸ್ವಲ್ಪ ಬ್ಯುಸಿ ಇರ್ತಾರೆ ಸರ್, ಕೋರ್ ಕಮಿಟಿ ಅಧ್ಯಕ್ಷ ಅಲ್ವಾ, ರಾಜ್ಯ ಎಲ್ಲ ಸುತ್ತಬೇಕಲ್ಲ, ಸ್ವಲ್ಪ ಬ್ಯುಸಿ.
ಮೂಡ ಹಗರಣದಲ್ಲಿ ಅವ್ರು ಏನಾದ್ರು ಸಿಕ್ಕಿಬೀಳೋ ಅಪಾಯ ಇದೆಯಾ?
ಅವ್ರದ್ದೇನೂ ಇಲ್ಲ ನನಗೆ ಗೊತ್ತಿರೋ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಯಾವೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.